ಈಗ ಡಾಕ್ಟರ್ ದಯಾನಂದ ಸರ್ ಅವರು ವಿಷಯ ವಿಸ್ತಾರದ ಒಂದು ಪ್ರಾರಂಭದ ಬೀಜ ರೂಪದಲ್ಲಿನ ಎರಡು ನುಡಿಗಳನ್ನಾಡಿ ವಿಷಯ ವಿಸ್ತಾರತೆಗೆ ಆರಂಭದ ಹಂತವನ್ನು ಅವರು ಪ್ರಾರಂಭ ಮಾಡಬೇಕೆಂದು ಮುದ್ದನಗೌಡರವರಲ್ಲಿ ವಿನಂತಿಸುತ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನನ್ನರಿಸು ಗುರುವೇ, ಎನ್ನನ್ನರಿಸು, ನಿನ್ನನ್ನರಿಸದಿರು. ಎನ್ನನ್ನರಿಯದೆ ನಿಮ್ಮನ್ನರಿಸಿದಾದರೆ ನೀ ನನಗೆ ಗುರುವಲ್ಲ, ನಾನು ನಿಮಗೆ ಶಿಷ್ಯಳಲ್ಲ. ನಿಮ್ಮನ್ನರಿಸದೆ ಎನ್ನನ್ನರಿಸಿದಾದರೆ ನೀವಮಿಗೆ ಗುರು, ನಾನು ನಿಮಗೆ ಶಿಷ್ಯಳು ನೋಡ ಮಸಣೆಯ ಪ್ರಿಯೇಶ್ವರ. ಈ ಮಲ್ಲೂರಿನ ಶಿವಯೋಗ ಸಾಧನಾ ಪಥದ ಈ ಕಾರ್ಯಕ್ರಮದಲ್ಲಿ ಇದು ಎರಡನೇ ಸಮಾರಂಭ. ಹೋದ ವರ್ಷನೂ ಆಗಿತ್ತೊಂದು, ಈ ವರ್ಷನೂ ಮತ್ತೆ ನಾವೆಲ್ಲ ಸೇರಿದ್ವಿ. ಇದೊಂದು ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೇನೆ ನಾನು. ಪೂರ್ವಭಾವಿಯಾಗಿ ಈ ನಮಗೆ ಈ ಇಷ್ಟಲಿಂಗದ ವಿಸ್ತಾರ, ಚಕ್ರಗಳ ಮತ್ತು ಅಲ್ಲಿರ್ತಕ್ಕಂಥ ಲಿಂಗಗಳು ಯಾವ್ಯಾವು, ಮತ್ತು 10 ಸ್ಥಳಗಳು ಮತ್ತು 24 ಸಕೀಲಗಳು, ಮತ್ತು ಇನ್ನೊಂದು ನಾಲ್ಕನೇದು ಏನಂದರೆ ಲಿಂಗಾನುಸಂಧಾನದಲ್ಲಿ ಶಿವಯೋಗ ಅಂತಕ್ಕಂಥ 4 ಪ್ರಶ್ನೆಗಳು. ಅದ್ರ ಬಗ್ಗೆ ಪೂಜ್ಯ ನೂರಿಯಪ್ಪಾಜಿ ಅವರು ವಿಸ್ತರಣೆ ಮಾಡ್ತಾರೆ. ಅದಕ್ಕೆ ನನ್ನ ಮತಿಗೆ ಒಳೆದಿರೋ 4 ಮಾತುಗಳನ್ನು ಮಾಡ್ತೀನಿ. ಪೂರ್ವದಲ್ಲಿ ಈ ವಿಷಯದ ಬಗ್ಗೆ ನಮ್ಮೆಲ್ಲರಿಗೂ ಅನುಭವ ನೀಡಲು ಬಂದಿರತಕ್ಕಂಥ ನುಲಿಯಪ್ಪರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಮತ್ತು ಮಲ್ಲಿಕಾರ್ಜುನ್ ಮೂಲ್ಗೆಯಪ್ಪರು ಪುನಾದವರು ಅಲ್ಲಿಂದ ಬಂದಿದ್ದಾರೆ. ಅವರ ಅಂತರಂಗದ ಆ ಚಿಜ್ಯೋತಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಇಲ್ಲಿಂದ ಎಲ್ಲ ಕರ್ನಾಟಕದಾದ್ಯಂತ ಮೂಲೆ ಮೂಲೆಯಿಂದ, ಹೆಸರು ಹೇಳಲ್ಲ, ಭಾಳ ಸಮಯ ಆಗುತ್ತೆ, ಇರೋದೇ ಸಮಯ ಒಳ್ಳೆ ಕಡಿಮೆ. ತಮ್ಮೆಲ್ಲರ ಅಂತರಂಗದ ಜಂಗಮ ಜ್ಯೋತಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ ಏನಂದರೆ, ಮೊದಲನೇದು ಇಷ್ಟಲಿಂಗದ ವಿಸ್ತಾರ. ಅಂದರೆ ಈಗಾಗಲೇ ನಾನು ಮೊದಲೇ ಹೇಳಿದ್ದೀನಿ, ನನಗೆ ನನ್ನ ಮತಿಗೆ ತಿಳಿದ ವಿಚಾರದಲ್ಲಿ ರುದ್ರಪ್ಪವರು, ಭಾರತೀಯವರು, ಇನ್ನುಳಿದ ಎಲ್ಲ ಶಾಕ್ತರು ಅಂತ ಹೇಳ್ಬೋದು, ಜ್ಞಾನಿಗಳು, ಅವರೆಲ್ಲರೂ ಇಲ್ಲಿ ತಮ್ಮ ಎಲ್ಲ ಜಿಜ್ಞಾಸುಗಳು ಏನು ಬಂದಾರ ಅವರೆಲ್ಲ ಇದ್ರ ಬಗ್ಗೆ ವಿಷಯ ವಿಸ್ತರಣೆ ಮಾಡಿದ್ದಾರೆ. ಬಟ್ ಇವತ್ತಿನ ಮೂಲ ವಿಷಯದ ಬಗ್ಗೆ ಎರಡು ಮಾತುಗಳು ಏನಂದರೆ, ಇಷ್ಟಲಿಂಗದ ವಿಸ್ತಾರ, ಲಿಂಗವನ್ನು ನೋಡುವ ಬಗ್ಗೆ ಯಾವುದು ನಾವು ಜಂಗಮ ಮತ್ತು ಲಿಂಗ, ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ 5 ವಿಷಯಗಳನ್ನು ಹೇಳಿದ್ರಪ್ಪ ಅವರು. ಇಲ್ಲಿ ಲಿಂಗ ಅಂತಕ್ಕಂಥದ್ದು ಸೀಮಿತಗೊಳ್ತಕ್ಕದ್ದಲ್ಲ, ಅದು ಜಂಗದ ಮೂಲಕ ಚಲಿಸ, ಲಿಂಗಕ್ಕೆ ಚಲನೆ ಇಲ್ಲ. ನೀವು ಜಂಗದ ಮೂಲಕ ಅದು ಚಲಿಸಿದಾಗ ಜಗತ್ತಿನ ನೀವು ಯಾವ ಮೂಲೆಯಲ್ಲಿ ಗಿಡ ಮರ ಪ್ರಾಣಿ ಎಲ್ಲ ಪಕ್ಷಿಗಳು ನೀವೇನು ನೋಡ್ತೀರಿ ನಿಮ್ಮ ಕಣ್ಣಿಗೆ ಕಂಡದ್ದೆಲ್ಲ ಲಿಂಗ ಅಂತಕ್ಕಂಥ ಪರಿಭಾವನೆ ಬರ್ತದೆ. ಅದು ನಮ್ಮ ಸಾಧನೆಯ ನೆಲೆಯ ಮೇಲೆ ನಿಂತಿದೆ ನಮ್ಮ ಯೋಚನೆಯಲ್ಲ ಹಾಗೆ. ಅದು ಬಹಳ ಮುಖ್ಯ. ನಮ್ಮ ಸಾಧನೆ ಎಷ್ಟೆಷ್ಟು ಉನ್ನತೀಕರಣಗೊಳ್ತಾ ಇದೆಯೋ, ಈಗ ಅಪ್ಪರು ತೋರಿಸಿರಲ್ಲ ನಮ್ಗ ಮೂಲಾಧಾರ ಸ್ವಾಧಿಷ್ಠಾನ ಲಿಂಗಗಳನ್ನ ಏನ್ ಹೇಳಿದ್ರು, ನವಲಿಂಗಗಳನ್ನ ಹೆಂಗ ವಿಸ್ತರಿಸಬೇಕು ಅಂತ ಚಕ್ರಗಳ ಮುಖಾಂತರ ಆ ರೀತಿಯಾಗಿ ಮಾಡ್ತಾ ಅದರ ಅನುಭವವೇ ನಮಗೆ ಬರ್ತದೆ. ಯಾಕಂದ್ರೆ ಈ ಅನೋಮಲ ಮಾಯಾಮಲ ಕಾರ್ಮಿಕ ಮಲಗಳು ಇವೆಲ್ಲ ತೊಳೆದುವುದರಿಂದ ಯಾವಾಗ ಭಕ್ತ ಮಹೇಶ ಪ್ರಸಾದಿಯಾಗಿರ್ತಕ್ಕಂಥ ಆಂಗಿಕ ಅಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಕ್ರಿಯೆಗಳು ನಡೀತೇವೆ. ಅವನ್ನೆಲ್ಲ ಯಾಕಂದ್ರೆ ಮುಂದೆ ಏನಿದೆಯಲ್ಲ ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳಕ್ಕೆ ಹೋಗ್ಬೇಕಾದ್ರ ಈ ನನ್ನ ಶರೀರವನ್ನು ಸಿದ್ಧಪಡಿಸ್ಕೋಬೇಕು ಮೊದಲು. ಇದು ಸಿದ್ಧ ಆಯ್ತಂದ್ರೆ ಮುಂದಿನ 3 ಹಂತಗಳನ್ನು ನಾವು ಮುಟ್ಟೋದಕ್ಕೆ ಸಾಧ್ಯ. ಯಾಕಂದ್ರೆ ಅಂತರಂಗದಲ್ಲಿ ನಾವು ಎಷ್ಟು ಗಟ್ಟಿಗೊಳ್ತೀವಿ ಹೇಳಿದ್ರೆ ನಮ್ಗೇನ್ ಸಾವು ನಾಳೆಗೆ ಬರೋದೇ ಬರಲಿ ಅಂತ ಏನೇ ಶರಣರು ಹೇಳ್ಯಾರ. ಯಾಕಂತಂದ್ರೆ ಅದು ಯಾವಾಗ ಬಂದ್ರು ಅಷ್ಟೇ, ಅದಕ್ಕೆ ನಾವು ಹೆದರಂಗೆ ಇಲ್ಲ. ಯಾಕಂದ್ರೆ ನಾವ್ ಎಲ್ಲಿಗೆ ಬಂದಿವಿ ಅಲ್ಲಿಗೆ ಹೋಗ್ಲೇಬೇಕು. ಈಗ ಬಂದಿವಿ ನಾಳೆ ಹೋಗ್ಬೇಕಂತೇಳಿ ನಾವು ಆಗಲೇ ಲಗೇಜ್ ರೆಡಿ ಮಾಡ್ಕೊಂಡಿವಿ. ನಾಳೆ ಮುಗಿತೈತಪ್ಪ 2 ಗಂಟೆಗೆ ಹೋಗ್ಬೇಕಂಬರು ಸಾಯಂಕಾಲ ಹೋಗ್ಬೇಕನ್ನೋರು ನಮ್ಮ ಭಾವದಲ್ಲಿ. ಯಾಕಂದ್ರೆ ಆ ರೀತಿಯಾಗಿ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಆ ಪರಮನಡಿಗೆ ಹೋಗ್ಬೇಕಂದ್ರೆ ಅಪ್ಪ ಹೇಳಿದ್ರಲ್ಲ ನಾವ್ ಎಲ್ಲಿಂದ ಬಂದಿವಿ ಅಲ್ಲಿಗೆ ಹೋಗ್ಬೇಕು. ಅದನ್ನ ನಾವು ಪರಿಪೂರ್ಣವಾಗಿ ನಮ್ಮ ತಿಳುವಳಿಕೆ ನೆಲಗಟ್ಟಿನಲ್ಲಿ ಗಟ್ಟಿಗೊಳಿಸಬೇಕು. ನಾವು ಇಲ್ಲಿ ಯಾವುದು ನಿಜ ಅಲ್ಲ, ಎಲ್ಲವನ್ನೂ ಕೂಡ ಹೆಂಡತಿ ಮಕ್ಕಳು ಬಂಧು ಬಳಗ ಇವೇನು ಎಲ್ಲ ಅದಾವಲ್ಲ, ಇವೆಲ್ಲ ನಿಮಿತ್ತ ಮಾತ್ರ. ಭಕ್ತಿಯಿಂದ ನೋಡ್ಬೇಕು. ಯಾಕಂದ್ರೆ ಆ ಮೂಲ ಪರವಸ್ತುವಿನ ಚಿಂತನೆಯಲ್ಲಿ ಅವನು ನಾವು ದೃಷ್ಟೀಕರಿಸಿದ್ವಿ ಅಂದ್ರೆ ಅಲ್ಲಿ ಜಂಗಮ ನಿಮಗೆ ಕಾಣಿಸ್ತದೆ, ಅಲ್ಲಿ ಆ ಲಿಂಗ ಕಾಣಿಸ್ತದೆ. ಆ ರೀತಿಯಾಗಿ ಲಿಂಗವನ್ನು ನಾವು ಪರಿಭವಿಸ್ತಕ್ಕಂಥವು. ಲಿಂಗ ಅಂತಕ್ಕಂಥದ್ದು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ. ಅಗಮ್ಯ ಗೋಚರ, ಅದು ಎಲ್ಲಿ ವರ್ಣನೆ ಮಾಡ್ಬೇಕು ಅದನ್ನ? ಜಂಗಮ ವಿಸ್ತಾರವೂ ಅಷ್ಟೇ, ಜಂಗಮದ ವಿಸ್ತಾರವೂ ಅಷ್ಟೇ. ಆಮೇಲೆ ಇದು ಒಂದು ವಿಚಾರ ಏನಂದ್ರೆ ಖಂಡಿತವಲ್ಲದ, ನಿನ್ನೆ ಅಪ್ಪರು ಹೇಳಿದ್ರು, ಖಂಡಿತವಲ್ಲದ ಅಖಂಡ ರೂಪ ನೀನು ಕಂಡ ಎಲೆ ಅಯ್ಯ, ಖಂಡಿತವಲ್ಲದ ಅಖಂಡ ರೂಪ ಕಂಡ ಎಲೆ ಅಯ್ಯ, ಮಂಡಲತ್ರಯದ ಮಧ್ಯದಲ್ಲಿ ನಿಂದು ಖಂಡಿತವೆಂಬ ಹಾಗೆ ತೋರುತ್ತಿದ್ದೆಯ ನೀನು. ಆ ತೋರಿಸ್ತಾನ ಸೀಮಿತವಾಗಿ, ನನಗಿಷ್ಟೇ ಅಂತ ನಾನು ತಿಳ್ಕೊಳ್ಳಂಗಿಲ್ಲ. ನೀನ್ ಎಷ್ಟು ನಿನ್ನ ಸಾಧನೆಯಿಂದ ವಿಸ್ತಾರ ಮಾಡ್ಕೊಂತ ಹೋಗ್ತೀವಿ, ಜಗದಗಲ ಮುಗಿಲಗಲ ಅವಾಗ ಆಗ್ತದೆ ನಮ್ಮ ಕಣ್ಣಿಗೆ. ನಮ್ಮ ಭಾವದಲ್ಲಿ ಏನ್ ಬರುತ್ತಂದ್ರೆ ಅವಾಗ ನಿಮ್ಮ ಕಂಡದ್ದೆಲ್ಲ ಲಿಂಗ ಅಂತ ಗೋಚರ ಆಗ್ತೈತಿ, ನಿಮ್ಗೆ ಕಂಡದ್ದೆಲ್ಲ ಜಂಗಮ ಅಂತ ಗೋಚರ ಆಗ್ತೈತಿ. ಅದ ನಮ್ಮ ಭಾವದ ನೆಲೆಯಲ್ಲಿ ನಮ್ಮ ಸಾಧನೆಯ ನಿಟ್ಟಿನಲ್ಲಿ ನಾವು ಹೆಂಗ ನಾವು ಸಾಧನೆ ಮಾಡಿರ್ತೀವೋ ಆ ಪ್ರಕಾರವಾಗಿ ಅದೇನಪ್ಪ ಅಂತಂದ್ರೆ ನಮ್ಮಲ್ಲಿ ಬೆಳಕು ಕೊಡ್ತಾ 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 ಹೋಗುತ್ತೈತಿ. ನಮ್ಮ ಅಂತರಂಗದ ಆ ಬೆಳಕಿನ ವಿಸ್ತಾರದೊಂದಿಗೆ ನಾವು ಎಲ್ಲವನ್ನೂ ನೋಡ್ಬೇಕು. ಶರಣರು ಹಂಗೆ ನೋಡಿದ್ದು, ನಾವೀಗೇನು ವೈಜ್ಞಾನಿಕ ಯುಗದಲ್ಲಿ ಏನೇನೋ ಬೇರೆ ತಗೊಂಡು ನೋಡ್ತೀವಿ, ಅವ್ರು ಹೆಂಗ್ ಮಾಡಿದ್ರು? ಲಿಂಗದಲ್ಲೇ ನೋಡಿದ್ರು. ನೋಡುವುದ ನೋಡಿಲರೇ ಕೆಟ್ಟಿತ್ತಿ ಜಗವಲ್ಲ. ಏನ್ ನೋಡ್ಬೇಕಾದ್ರೆ ನೋಡುದ, ಏನ್ ಕೇಳ್ಬೇಕು ಅದನ್ನ ಕೇಳಲಿಲ್ಲ, ಏನ್ ಮುಟ್ಬೇಕು ಅದನ್ನ ಮುಟ್ಲಿಲ್ಲ. ಆ ಕಾರಣದಿಂದ ನಾವು ಈ ಸ್ಥಿತಿಯಲ್ಲಿ ಇದೀವಿ. ಅದಕ್ಕಾಗಿ ಇಲ್ಲಿ ಕಾಣೋದೆಲ್ಲ ಲಿಂಗ ಅನ್ನೋ ಪರಿಭಾವ ನಮ್ಮೊಳಗೆ ಏನಿರ್ಬೇಕು, ಅದಕ್ಕ ಅದೇನು ಕಂಡಪತ್ರದಲ್ಲಿ ತೋರುವಂತೆ ಅದಕ್ಕೆ ಹೇಳಿದಾರೆ ಅವ್ರು. ಹಂಗಾಗಿ ಆ ರೀತಿ ತೋರಿದಾಗೆ ನನ್ನ ಕಂಗಳ ಕೊನೆಯ ಮನೆಯಲ್ಲಿ ನಿಂತು ನೋಡ್ತಕ್ಕಂಥ ಭಾವ ನಮ್ಮೊಳಗೆ ಮಿಳಿತಗೊಳ್ಬೇಕು. ಅದಿತ್ತಂತಂದ್ರೆ ಹಂಗಾದ್ರೆ ಮಾತ್ರ ಸಾಧ್ಯ. ಇನ್ನು ಸೆಕೆಂಡ್ ಬಂದೇನು ಚಕ್ರಗಳು ಮತ್ತೆ ಅಲ್ಲಿನ ಲಿಂಗಗಳು ನಿಮ್ಗೆ ಗೊತ್ತ, ಪೃಥ್ವಿ, ಅಪ್ಪು, ತೇಜವಾಯು, ಆಕಾಶ ಏನ್ರಿ ಇವೆಲ್ಲ ಏನಿದಾವಲ್ಲ, ಸೂರ್ಯ, ಚಂದ್ರ, ಆತ್ಮ, ಇವೆಲ್ಲ ತಮಗೆ ಗೊತ್ತಿರ್ತಕ್ಕಂಥ SWANUBHAVA NELE ಎಲ್ಲ ಶರಣರು. ನಾ ಏನ್ ಮಾತಾಡೋದು ನಮ್ಕಿನ್ನ ಬಹಳ ದೊಡ್ಡ ಜ್ಞಾನಿಗಳು ಅದಾರೆ ಎಲ್ಲ. ನನಗೆ ಅದು ಹೆಮ್ಮೆ ನನಗ. ಆಕ್ಚುಲಿ ಇಲ್ಲಿ ಹೇಳ್ಬೇಕಂದ್ರೆ ತಾಯಂದ್ರು ಬಹಳ ಒಂದು ಸಣ್ಣ ಇದರಲ್ಲಿ ಇಲ್ಲ, ಅವರು ಬಹಳ ಅದ್ಭುತ ಜ್ಞಾನಿಗಳು ಅದಾರೆ ಎಲ್ಲರೂ ಕೂಡ. ಏನೋ ಒಂದು ನಿಮಿತ್ತ ಮಾತ್ರ ನನ್ನ ಜ್ಞಾನವನ್ನು ಪರೀಕ್ಷೆ ಮಾಡಕ್ಕೆ ಇಲ್ಲಿ ನಿಂದಿರ್ಸ್ಯಾರಂತ ನಾ ಪರಿಭಾವಿಸ್ತೀನಿ. ದಯವಿಟ್ಟು ಯಾರು ಏನ್ ತಿಳ್ಕೊಬಾರ್ದು, ಯಾಕಂದ್ರೆ ಅಪ್ಪರು ಹೇಳ್ತಿರ್ತಾರೆ ಬಹಳ, ಅವ್ರು ಮೊನ್ನೆ ಕಾಲೇಜಿಗೆ ಸೇರಿಸಿ ಅಂತ ಹೇಳಿ ಸೇರಿ ಅಂತ ಹೇಳಿದ್ರು ಅವರು. ಆದ್ರೂ ಕೂಡ ಇಲ್ಲೇನಂತ ಪ್ರತಿದಿನ ಕಲಿಯೋದಿದೆ, ಪ್ರತಿದಿನ ಕಲಿಯೋದಿದೆ. ಅದಕ್ಕಾಗಿ ಆಚಾರಲಿಂಗದಿಂದ ನಾವೇನಪ್ಪ ಅಂತಂದ್ರ ಮುಂದ ನಾವು ಅದನ್ನ ಹೆಂಗ ಆಚಾರಲಿಂಗವನ್ನು ಹೇಳಿ ನಕಾರ ಪ್ರಣವದಿಂದ ಏನ್ ಮಾಡ್ಬೇಕು, ಶಿಕಾರ ಪ್ರಣವ, ಈಗೇನ್ ಫಲಾನಲಿಂಗ ಐಕ್ಯ ಸ್ಥಳಕ್ಕೆ ನಾವು ಮುಟ್ಬೇಕಾದ್ರ ಆ ರೀತಿಯಾಗಿ ಆ ಈಗೇನು ಅಕ್ಷರವಾಗಿ ಹೇಳಿದ್ರಲ್ಲ ಅವರೆಲ್ಲರೂ, ನಕಾರದಲ್ಲಿ ಏನ್ ಹೇಳಿದ್ರು, ಓಸ ಶೇಷ ಹಿಂಗ್ ಹೇಳಿದ್ರು. ಈ ತರ ಎಲ್ಲ ಆ ಮೂಲಕ ನಾವೇನಂತಂದ್ರೆ ಆ ಪ್ರಯತ್ನವನ್ನು ಮಾಡಿದ್ರು ಕೂಡ ನಾವು ಆ ಬೆಳಕನ್ನು ಕಾಣೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಚಕ್ರಗಳು ಅಂತ ಅಂತಕ್ಕಂಥದ್ದು ಅದೇನು ಮಿಷಿನರಿಗಿರೋ ಚಕ್ರಗಳು ನಮ್ಗಂತಲ್ಲ, ಅವು ಒಂದು ಶಕ್ತಿಯ ಕೇಂದ್ರಗಳಷ್ಟೇ. ಅವು ಶಕ್ತಿಯ ಕೇಂದ್ರಗಳು ಬೆನ್ನೂರಿನಿಂದ ಏನು ನಮ್ಗೆ ಇಲ್ಲಿವರೆಗೆ ಬರ್ತದೆ, ಯಾವ ಗುಣಸ್ಥಾನದಿಂದ ಇಲ್ಲಿವರೆಗೆ ನಾವು ಬರ್ತೀವಿ ಅಲ್ಲಿ ಒಳಗೆ ಇರ್ತಾವ. ನಿಮ್ಮ ಸಾಧನೆಯ ಹಂತದಲ್ಲಿ ನಿಮ್ಗೇನು ನಿಮ್ಮ ಅನುಭವಕ್ಕೆ ಬಂದು ನೀವು ಆಚರಣೆಗೆ ತಂದಾಗ ನಾವು ಅನುಭವಿ ಆಗ ಸಾಧ್ಯ. ಶರಣರಂತೆ ನಾವು ಅನುಭವಿಗಳಾಗಿ ಅನುಭವಕ್ಕೆ ತಂದ್ಕೊಂಡಾಗ ಅದರ ಒಂದು ಏನು ನೋಟ ಏನೈತಲ್ಲ ಅದು ನಮಗೆ ಅಂತರಂಗದ ನೋಟ ಐತಲ್ಲ ಅದು ಕಾಣ್ತದೆ. ಇದು ಹೇಳಕ್ ಬರಂಗಿಲ್ಲ. ಬಾಳ ಸಲ ನಾವ್ ಹೇಳ್ತಿರ್ತೀವಿ ನಮ್ಗೆ ಹಂಗಾತ್ರಿ ನಮ್ಗೆ ಹಿಂಗಾತ್ರಿ, ಇಲ್ಲ ಹೇಳಬಹುದೇ ನಲ್ಲನಲ್ಲಿ ಸೇರಿದ ಸುಖವ ಹೇಳ್ತಾರ. ಅದಕ್ಕಾಗಿ ಅಂತವೆಲ್ಲ ಹೇಳಕ್ ಬರಂಗಿಲ್ಲ. ಮೂಗ ಬೆಲ್ಲ ಮೆದ್ದಂತೆ ಅದನ್ನ ಹೆಂಗ್ ಹೇಳ್ತೀರಿ? ಮೂಗ ಮಾತಾಡಕ್ ಬರಂಗಿಲ್ಲ, ಬೆಲ್ಲ ತಿಂದನ ಹೆಂಗಿತ್ತಪ್ಪ ಅಂದ್ರೆ ಏನ್ ಹೇಳಲ್ಲ ಅವ್ನು. ಯಾಕಂದ್ರೆ ಅದು ಅನುಭಾವಿಕ ನೆಲೆಯಲ್ಲಿ ಪರಿಭಾವಿಸ್ತಕ್ಕಂಥದ್ದು. ಅದು ಅನುಭವದ ನೆಲೆಯಲ್ಲಿ ನಾವು ನೋಡಿದ್ವಿ ಅಂದ್ರೆ ಅದು ಎಲ್ಲ ನಮಗೆ ತಿಳಿತೈತೆ. ಯಾಕಂದ್ರೆ ನಮ್ಮ ಸಾಧನೆ ಹಂತದಲ್ಲಿ ನಮ್ಮ ನಿಲುಗಡೆಯಲ್ಲಿ ನಾವ್ ಏನ್ ಕಾಣ್ತೀವಿ ಅದು ನಮ್ಮ ಮನಸ್ಸಿನ ಸ್ವಚ್ಛ ಆಗಲಿ ನಮ್ಗೆ ಹೊಲಸೆ ಕಾಣುತ್ತೆ. ನಂತ ಹೊಲಸಿ ನೋಡಿರಲ್ಲ ಅಪ್ಪರು, ನಾವು ಹೊರಗಿಂದ ನೋಡ್ಕೊಂತ ಅವ್ರ ತಂಗದನ ಐತಿ ಹಿಂಗದನ, ನನ್ನೊಳಗೆ ಏನೈತೆ ಅಂತ ನಾನು ನೋಡ್ಕೊಳ್ಳಿಲ್ಲ, ಆಗ ಆತ್ಮ ಕಾಣಕೈತಿ. ನಮ್ಮೊಳಗೆ ಶುದ್ಧ ಐತೆ ಅಂದ್ರೆ ಅಲ್ಲಿ ಬಹಳ ಚಲೋ ಐತೆ ಅಂತ ಅವಾಗೆಲ್ಲ. ಅದಕ್ಕಾಗಿ ಆ ಭಾವದಲ್ಲಿ ನಮ್ಮ ನೆಲೆ ನಿಲ್ಬೇಕು ಯಾವಾಗ್ಲೂ ಕೂಡ. ನಾವು ಕೂಡ ಯಾವಾಗ್ಲೂ ನೆಗೆಟಿವ್ ಫೋರ್ಸ್ಗಳನ್ನೇನು ದೂರ ಮಾಡಿ ನಾವು ಪಾಸಿಟಿವ್ ಆಗಿ ತಗೋದ್ವಿ ಅಂದ್ರೆ ನಕಾರಾತ್ಮಕಗಳನ್ನ ದೂರ ತರಿಸಬೇಕು, ಸಕಾರಾತ್ಮಕವಾದ ಚಿಂತನೆಗಳೇ ನಮ್ಮಲ್ಲಿ ಇರ್ಬೇಕು. ಬಹಳ ಕಾಲ ನಮ್ಮ ವೈಯಕ್ತಿಕ ವಿಚಾರದಲ್ಲಿ ನಮ್ಮ ಬದುಕಿನಲ್ಲಿ ಅವೆಲ್ಲ ಬರ್ತಾವ, ಅವನ್ನೆಲ್ಲ ದೂರೀಕರಿಸ್ಬೇಕು. ಹಿಂಗಾಗಿ ಈ ರೀತಿಯಾಗಿ ಏನಪ್ಪಾ ಅಂತಂದ್ರ ಅಂತ ಅಂಗದ ಕಳೆಯಲ್ಲೊಂದು ಲಿಂಗವ ಕಂಡೆ, ಲಿಂಗದ ಕಳೆಯಲ್ಲೊಂದು ಅಂಗವ ಕಂಡೆ, ಅಂಗಲಿಂಗ ಸಂದಣಿಯ ಕಂಡು ನೋಡಿರೋ ಅಲ್ಲೇ ಇದ್ದಾನೆ ಶಿವನು. ಪ್ರಭುದೇವರು ಹೇಳ್ತಾರ, ಬಲ್ಲಡೆ ಇರಿಸಿಕೊಳ್ಳಿರೋ. ಆ ಸಂದಣಿ ಐತಿಲ್ಲ, ಅಂಗಲಿಂಗದ ಸಂದಣಿ, ಅದು ಸಾಧನೆಯ ಮಹತ್ವದ ಒಂದು ಕೇಂದ್ರ ಅದು.
ಆ ಬೆಳಗನ್ನ ಸಮೀಕರಿಸ್ಬೇಕಲ್ಲ ಲಿಂಗಕ್ಕೂ ಅಂಗಕ್ಕೂ. ಯಾಕಂದ್ರೆ ಇಲ್ಲಿ ಎರಡಾಗಿಲ್ಲ, ದ್ವೈತ ಭಾವ ಅರಿಬೇಕಲ್ಲೇ ಅದ್ವೈತ ಭಾವ ಬರ್ಬೇಕಲ್ಲಿ. ಯಾಕಂದ್ರೆ ಅದು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅನ್ನೋ ಭಾವದಲ್ಲಿ ನಾವು ಸಮ್ಮಿಳಿತಗೊಳಿಸಿದ್ವಿ, ನಾವು ಅದ್ರ ಜೊತೆಗೆ ನಾವು ಹೊಂದಾಣಿಕೆ ಆದ್ವಿ ಅಂದ್ರೆ ಅದೇ ನಾನು, ನಾನು ಅದೇ ಅಂತ ಭಾವ ಬಂದಾಗ ನಿಮ್ಮನ್ನ ನಾನು ನೀವು ಬೇರೆ ಅಂತ ನಾನು ನೋಡಕ್ ಆಗಲ್ಲ. ಆದ್ರೆ ನೋಡ್ರಿ, ನಮ್ಗೆ ಪರಿಚಯ ಎಲ್ಲ ಬಹಳ ಜನರನ್ನ ನಾವು ಮಾತಾಡ್ಸಂಗಿಲ್ಲ. ನಮ್ಗೆ ಗೊತ್ತಿರೋ ಅಪ್ಪರು ಶರಣಾರ್ಥಿ ಅಂತ. ಅವ್ರು ಇನ್ನೊಬ್ರು ಬಂದ್ರೆ ನಮ್ಗೆ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಹಿಂಗ ಅವ್ರ ಹಿಂಗ್ ಹೋಗ್ತಾರ ಹಿಂಗ್ ಹೋಗ್ಬಿಡ್ತೀವಿ. ಯಾಕಂದ್ರೆ ಆ ಭಾವ ಏನೈತಲ್ಲ ಅಲ್ಲಿ ಕೂಡ ಒಂದು ನಾವು ಕಂಡು ಮಾತಾಡ್ಸಕ್ಕಂತ. ಈಗ ನೋಡ್ರಿ, ಎಷ್ಟೋ ಜನ ನೀವು ಯಾವ ಊರವ್ರಿ, ಎಲ್ಲಿಂದ ಬಂದ್ರಿ, ಇವೆಲ್ಲ ನಾವು ಕೇಳ್ತೀವಿ. ಅದು ನಮ್ಮೊಳಗಿನ ಭಾವದ ವಿಸ್ತರಣೆ, ಅದು ಜಂಗಮ ರೂಪವನ್ನು ಕಾಣತಕ್ಕಂತ ಇನ್ನೊಂದು ಪರಿ ಅದು. ಆ ರೀತಿಯಲ್ಲಿ ನಾವು ನೋಡ್ಬೇಕು ಅದನ್ನ. ಯಾಕಂದ್ರೆ ಎಲ್ಲವರು ನಮ್ಮವರೇ, ಬೇರೆ ಯಾರು ಇಲ್ಲಿ, ಎಲ್ಲಾ ಶರಣರು ನಮ್ಮವರೇ, ತಾಯಂದ್ರಾತಿ ಅಪ್ಪಂದಿರಾತಿ ಎಲ್ಲರೂ ಅವರೇ. ಅದಕ್ಕಾಗಿ ನಾವೇನಂತಂದ್ರೆ ಈ ರೀತಿಯಲ್ಲಿ ಸಾಧನೆಯಲ್ಲಿ ನಾವು ಹೋಗ್ಲೇಬೇಕಾಗ್ತದ. ಇನ್ನೊಂದು ವಿಚಾರದಲ್ಲಿ ಏನಪ್ಪ ಅಂತಂದ್ರೆ, ಈಗ ಪೃಥ್ವಿಯ ಗುಣ ಏನಪ್ಪ ಅಂತಂದ್ರೆ ಕಾಠಿಣ್ಯ, ನಮ್ಗೆ ಗೊತ್ತಿದೆ ಇದೆಲ್ಲ. ಅದನ್ನ ನಾವು ಹೆಂಗ್ ಕಳ್ಕೊಬೇಕಪ್ಪ ಅಂತಕ್ಕಂಥದ್ದು ಒಂದು ಮುಖ್ಯ. ಈಗ ಪಾದೋದಕ ನಷ್ಟ ಆಯ್ತಪ್ಪ ಅಂದ್ರ ಪ್ರಸಾದ ಇಲ್ಲ ಆಯ್ತು. ಪಾದೋದಕ ಅದು ನಷ್ಟ ಆಗಿರೋ ಕಾರಣಕ್ಕೆ ನಮ್ಗೆ ಏನಪ್ಪ ಅಂತಂದ್ರೆ ಅಲ್ಲಿ ಪ್ರಸಾದ ಇರಕ್ ಸಾಧ್ಯನೇ ಇಲ್ದಂಗ ಆಗ್ತದ. ಆ ಕಾಠಿಣ್ಯವನ್ನು ಕಳಿಬೇಕಾದ್ರ ಲಿಂಗದ ಬೆಳಕಿನಪ್ಪ ಅಂತಂದ್ರ ಮೂಲಾಧಾರಕ್ಕೆ ಈಗ ಹೇಳಿದ್ರ ಅಪ್ಪರು, ಆ ಚಕ್ರಕ್ಕೆ ನಾವೇನಪ್ಪ ಅಂತಂದ್ರೆ ಸಂಬಂಧಿಸಿದೀವಪ್ಪ ಅಂತಂದ್ರೆ ಅಲ್ಲಿ ಅಂತರ್ಗತವಾಗಿರ್ತಕ್ಕಂಥ ನಕಾರ ಪ್ರಣವ ನಮಗೇನಪ್ಪ ಅಂದ್ರೆ ಗೋಚರ ಆಗುತ್ತಂತ ಹೇಳಿದ್ರ ಅಪ್ಪರು. ಆ ರೀತಿಯಲ್ಲಿ ಅಲ್ಲಿ ಆಚಾರ ಲಿಂಗದ ದರ್ಶನ ನಮ್ಗೆ ಏನಾಗ್ತದಲ್ಲೇ ಅಲ್ಲಿ ಏನಪ್ಪ ಅಂದ್ರ ಗಂಧ ಹೋಗಿ ಸುಗಂಧವಾಗಿ ಆಗ್ತದೆ. ಗೊತ್ತದೆ ನಮ್ಗೆ ಅದೆಲ್ಲ. ರಸ ಸುರಸವಾಗದು, ನೋಟ ಏನಪ್ಪ ಅಂದ್ರ ಒಳ್ಳೆ ಭಾವದಿಂದ ನೋಡ್ತಕ್ಕಂಥದ್ದು, ಆ ರೀತಿ ಆಗ್ತಕ್ಕಂಥದ್ದು, ಆ ರೀತಿ ಆಗ್ತಕ್ಕಂಥದ್ದು ಅದು. ಇದನ್ನೇನಪ್ಪ ಅಂದ್ರೆ ನಾವು ಭಕ್ತ ಸ್ಥಳ ಅಂತ ನಾವೇನಪ್ಪ ಅಂದ್ರೆ ಕರಿತೀವಿ. ಇದೇ ರೀತಿ ಜಲತತ್ವದಿಂದ ಜಲತತ್ವದ ಪೂರ್ವಾಶ್ರಯ ಕಳೆದ ಏನಪ್ಪ ಅಂದ್ರೆ ಗುರುಲಿಂಗ ದರ್ಶನ ಮಾಡಲಿ. ಆಮೇಲೆ ಅಗ್ನಿ ಇದು ಯಾವ್ದು ಅಗ್ನಿ ತತ್ವದ ಪೂರ್ವಾಶ್ರಯ ಕಳೆದ ಏನಪ್ಪ ಅಂದ್ರೆ ಶಿವಲಿಂಗದ ದರ್ಶನ ಮಾಡೋರಲ್ಲಿ, ವಾಯು ತತ್ವದ ಪೂರ್ವಾಶ್ರಮವನ್ನು ಕಳೆದ ಏನಪ್ಪ ಅಂತಂದ್ರ ಜಂಗಮ ದರ್ಶನ ಮಾಡಲಿ, ಆಕಾಶ ತತ್ವದ ಪೂರ್ವಾಶ್ರಯವನ್ನು ಕಳೆದ ಏನಪ್ಪ ಅಂತಂದ್ರೆ ಲಿಂಗದ ದರ್ಶನ ಮಾಡುವಲ್ಲಿ, ಆ ಸಾಧಕ ಜೀವಿ ಏನಪ್ಪ ಅಂತಂದ್ರೆ ಕ್ರಮವಾಗಿ ಮಹೇಶ್ವರ ಸ್ಥಳದಿಂದ ಶರಣ ಸ್ಥಳ, ಐಕ್ಯ ಸ್ಥಳದವರೆಗೆ ಹೋಗಿ ನಿಂದ್ರಕ ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದು ಶರಣರ ಮಾತು. ಅದನ್ನ ನಾವು ಸಾಧಿಸಿದ ಮಾತ್ರ ನಮ್ಮ ಪರಿಭಾವಕ್ಕೆ, ನಮ್ಮ ಅನುಭವಕ್ಕೆ ಬರ್ತಕ್ಕದ್ದು. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ನಮ್ಮ ನೂಲಿಯಪ್ಪರು ಕೊಡ್ತಾರೆ. ಈಗ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇನ್ನೊಂದು ಪ್ರಶ್ನೆ ಒಂದು ಉಳಿತೀವಿ ನನಗೆ, ಏನಂದ್ರೆ ಯಾವ್ದು ಅಂತಂದ್ರೆ ಲಿಂಗಾನುಸಂಧಾನದಲ್ಲಿ ಶಿವಯೋಗ ಅಂತಕ್ಕಂಥದ್ದು. ಲಿಂಗಾನುಸಂಧಾನದಲ್ಲಿ ಶಿವಯೋಗ ಹೆಂಗಾಗುತ್ತಾ ಅಂತಕ್ಕಂಥ ಒಂದು ಭಾವವನ್ನು ಅವ್ರು ಹೇಳ್ತಾರೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಮಾರ್ಗ ತೋರಿಸಿದ್ರು, ಹೇಳಿದ್ರು ಎಲ್ಲ ಯೋಗಗಳಲ್ಲಿ ಏನು ಅಪ್ಪರು ಹೇಳಿದ್ರು. ಹಿಂದಿನ ಬಸವ ಪೂರ್ವದ ಯುಗದಲ್ಲಿ ಧರ್ಮಗಳು ಹೆಂಗಿದ್ವು, ಅವ್ರು ದೇವ್ರನ್ನ ಕಾಣ್ತಕ್ಕಂಥ ಪರಿ ಹೆಂಗಿತ್ತು ಹೇಳಿದ್ರು. ಒಬ್ಬನೇ ದೇವ ಅಂದ್ರು, ಅಹಂ ಬ್ರಹ್ಮಾಸ್ಮಿ ಅಂದ್ರು, ಎಲ್ಲ ಅಂದ್ರು ದೇವನ ಅಂತಂದ್ರೆ ಆರಾಧನೆ ಮಾರ್ಗ ತಿಳಿಯಲಿಲ್ಲ. ದೇವರೊಬ್ಬ ತಮ್ಮ ಎಲ್ಲರಿಗೂ ಗೊತ್ತು. ದೇವನ ಹೊಟ್ಟೆಯನ್ನು ಬಗೆದು ಒಳ ಹೋಗುವ ಒಂದು ಮರ್ಮ ಏನೈತಲ್ಲ ಅದನ್ನ ತಿಳಿಸ್ಕೊಟ್ಟ ಯಾರಪ್ಪ ಅಂದ್ರೆ ನಮ್ಮ ಬಸವಾದಿ ಶರಣರು. ಅದು ಲಿಂಗದ ಮೂಲಕನೇ ಆಗ್ಬೇಕದು. ಈಗ ಒಬ್ಬೊಬ್ರು ಹೇಳ್ತಾರ ಏನಂತಂದ್ರೆ, ಎರೆದರೆ ನೆನೆಯದು ಮರೆಯದರೆ ಬಾಡದು, ಉರುಳಿಲ್ಲ ಉರುಳಿಲ್ಲ ಲಿಂಗಾರ್ಚನೆ, ಇದು ಒಂದು ಬೇರೆ ಪಡೆ ಜೊತೆ ಆಗೈತಿ. ಈಗ ಅದು ಮುಂದಿನ ಹೇಳಂಗಿಲ್ಲ ಅವರು. ಜಂಗಮವನ್ನು ಮಾಡಿದ್ರೆ ಲಿಂಗ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ ಅವರಿಗೆ. ಅದನ್ನ ಬೇರ್ಸಕ್ ಬರ್ಲಿಲ್ಲ, ಅದನ್ನ ಹೇಳೇ ಇಲ್ಲ ಅವರು. ಇದೇ ಮಾಡ್ಬಿಟ್ರು, ಎರೆದರೆ ನೆನೆಯದು ಮರೆದರೆ ಬಾಡದು, ಉರುಳಿಲ್ಲ ಉರುಳಿಲ್ಲ ಲಿಂಗಾರ್ಚನೆ, ಲಿಂಗಾರ್ಚನೆ ಮಾಡಿದ್ರೆ ಏನ್ ಫಲ ಇಲ್ಲ ಅನ್ನೋದು ಮ್ಯಾಗಿನ ನಾಲ್ಕು ಅಂತ ಅಂತಾರ, ಮುಂದಿನ ಹೇಳಂಗೇ ಇಲ್ಲ ಅವರು. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಎಲ್ಲಿಂದ ಹೇಳ್ತಾರ ಅವ್ರು. ಆ ಕಾರಣದಿಂದ ಈಗೇನ್ ಅಪ್ಪವರೆಲ್ಲ ನಮ್ಗೆ ತಿಳಿಸ್ಕೊಟ್ರು, ಲಿಂಗದಲ್ಲಿ ಬಹಳ ದೊಡ್ಡದಪ್ಪರೇ, ಬಹಳ ದೊಡ್ಡದೈತೆ ಅದು. ನಂಬಬೇಕು, ನಂಬಿ ಕೆಟ್ಟವರಿಲ್ಲ ಅಂತ ದಾಸರು ಹೇಳ್ತಾರಲ್ಲ, ನಂಬಿ ಯಾರು ಕರೆದಲ್ಲ ನೆನ್ಪಿಟ್ಕೋಬೇಕು ನಾವೆಲ್ಲ. ನನಗೆ ಅನಿಸ್ತದೆ, ನನಗೆ ಅನಿಸ್ತದೆ, ನಾವು ದೇವ್ರನ್ನ ಏನು ಕೇಳಬೇಕಾಗಿಲ್ಲ. ನಾನಂತೂ ಕೇಳಲ್ಲ, ನಾನೇನು ಕೇಳಲ್ಲ. ಯಾಕಂದ್ರೆ ನಮ್ಮ ಅಪ್ಪ ಆತ ನನಗೆ ಬೇಕಾಗಿದ್ದಂತ ತಂದೆ ಇದು ಮುಂದಿಡ್ತಾನ, ಅದೇನು ಪ್ರಶ್ನೆನೇ ಇಲ್ಲ. ನೀವು ಕೇಳಕ್ ಹೋಗ್ಬೇಡ್ರಿ, ಯಾರನ್ನು ಕೇಳ್ಬೇಡ್ರಿ ನೀವು. ಆ ರೂಪದಲ್ಲಿ ಪ್ರತಿಯೊಂದು ಕಷ್ಟ ಸುಖಗಳನ್ನ ಅದು ಪಾದಕ್ಕೆ ಹಾಕ್ಬಿಟ್ರೆ ಅದು ಹೆಂಗ್ ಕರ್ಕೊಂಡ್ ನೋಡ್ರಿ ನಿಮ್ ಮುಂದಕ್ಕೆ. ಇದು ನಮ್ಮ ಅಪ್ಪವರಿಂದ ತಿರುಗಾಡೋದಕ್ಕೆ ಅದ್ ನಾನು ಹೇಳ್ಬೇಕು ಈ ಸಮಯ ಸಂದರ್ಭಕ್ಕ. ಅವ್ರ ಜೊತೆಗೆ ನಾನು 22-23 ವರ್ಷದಿಂದ ನಾವು ತಿರುಗಾಡೋದಕ್ಕಾದ ಅದು ನಾನೇನಂತ ಅನ್ಸೋದು ಹೂವಿನೊಂದಿನ ಒಂದು ನಾರು ಅಂತ ನಾನು ಭಾವಿಸಿದ್ದೆ. ಯಾಕಂತಂದ್ರೆ ಅಲ್ಲಿ ಏನು ಜೊತೆಗಿದ್ರೆ ಸಾಕು ಗೊತ್ತಾಗ್ತದೆ. ನಿಮ್ಮಂತ ಶರಣರ ಒಂದು ಭಾವ ಏನೈತಲ್ಲ ನಿಮ್ಮೆಲ್ಲರ ಜೊತೆಗೆ ನಾವು ಕಲ್ತದಕ್ಕೆ ಅವು ದಿನಕ್ಕೆ ಒಂದೊಂದು ಕಲ್ತ ಅದಕ್ಕೆ ಭಕ್ತಿ ಭಿಕ್ಷೇಕ ಒಬ್ಬೊಬ್ರ ಮನೆ ಕೇಳಿ ಇಟ್ರನ್ನ ಪಾತ್ರೆ ತುಂಬಿತ್ತಂತ ಅಪ್ಪ ಬಸವ ತಂದೆ ಹೇಳ್ತಾರಲ್ಲ, ಆ ರೀತಿಯಾಗಿ ನಾವು ಎಲ್ಲರಲ್ಲಿ ವೃತ್ಯಾಚಾರದಿಂದ ಬಗ್ಗಿ ತಗ್ಗಿ ನಡೆದ್ರಂದ್ರೆ ಎಲ್ಲವೂ ಸಿಗ್ತದೆ ನಮಗೆ. ಅದಕ್ಕಾಗಿ ನಾವು ದೇವ್ರನ್ನ ಏನು ಏನು ಕೇಳೋದು ಬೇಕೇ ಆಗಿಲ್ಲ. ಅದಕ್ಕ ಈ ರೀತಿಯಾಗಿ ಶರಣರು ಅವ್ರೇನು ಇದ್ದ ಅವ್ರೇನ್ ಮಾಡಿದ್ರು, ಅರ್ಚಿಸಿದ್ರು, ಪೂಜಿಸಿದ್ರು, ಇನ್ನ ಏನಪ್ಪ ಅಂತಂದ್ರೆ ಜಪಿಸಿದ್ರು, ನಾವು ಶಿವನ್ ಏನನ್ನ ಕಂಡು ಬಿಡ್ತೀವಿ ಅಂತ ಅನ್ಕೊಂಡ್ರು. ಆದ್ರೆ ಶರಣರು ಬಂದ ನಂತರ ಏನಂತಾರು, ನಮ್ಮ ಆತ್ಮದೊಳಗೆ ಅಡಗಿರ್ತಕ್ಕಂತ ಗುರು ಲಿಂಗ ಜಂಗಮ ಅದರ ಒಡಲನ್ನು ಭೇದಿಸಿ ಒಳಗೋಗಕ್ ಅವ್ರಿಗೆ ಏನಪ್ಪ ಅಂದ್ರ ಆಗ್ಲೇ ಇಲ್ಲ. ಅದಕ್ಕಾಗಿ ಕ್ರಮವಾಗಿ ಏನಪ್ಪ ಅಂದ್ರ ಸ್ಥೂಲ ಮತ್ತು ಸೂಕ್ಷ್ಮ ಮತ್ತು ಕಾರಣತನಗಳನ್ನ ಸಮರ್ಪಿಸ್ಬೇಕಾಗ್ತತಿ ಇಲ್ಲಿ ಸಂಪೂರ್ಣವಾಗಿ. ಇಲ್ಲಿ ನಾನು ಅಂತಕ್ಕಂಥದ್ದನ್ನು ಪೂರ್ವ ಸರಿಸ್ಬೇಕಲ್ಲೇ, ನೀನೇ ನೀನೇ ಅಂತ ಆ ರೀತಿಯಲ್ಲಿದ್ದ ಆ ನೆಲೆಯಿಂದ ನಾವು ಆತಗೆ ಅರ್ಪಿಸಿ ನಾವು ಹೊರಗಾಗಬೇಕಾಗಿದೆ. ನಾವು ಹೊರಗೆ ನಿಂತ ನಮ್ಮನ್ನ ನೋಡಕ್ ಬರ್ಬೇಕು ಮೊದಲು. ಅದ್ರ ಒಳಗಿದ್ದಲ್ಲ, ನಾನು ಮುದ್ದನಗೌಡ ಅಂದ್ಬಿಟ್ರೆ ಮುದ್ದನಗೌಡ ಆಗಿ ಉಳ್ಕೊಂತ ನಾನು ನನ್ನನ್ನು ನೋಡಬೇಕು. ನನ್ನನ್ನು ನೋಡಿದ್ರೆ ನನ್ನೊಳಗಿರುವ ಅಡೆತಡೆಗಳು ಅಂಕುಡೊಂಕುಗಳು ನನಗೆ ಕಾಣಕ್ ಸ್ಟಾರ್ಟ್ ಆಗ್ತಾವ. ಇಲ್ಲ ನನಗೆ ಕಾಣಲ್ಲ. ಯಾಕಂದ್ರೆ ನಾನು ನಾನಾಗಿರ್ತೀನಿ. ನಾನಂಬುದು ಏನಂದ್ರೆ ಗೊತ್ತೈತೆ ನಿಮ್ಗೆ. ನಾನು ಅಂದ್ರೆ ಅಹಂ, ಬೇರೆ ಏನಲ್ಲ. ನಾನು ಹಂಗ್ ಮಾಡಿದೆ, ನಾನು ಹಿಂಗ್ ಮಾಡಿ ನೋಡ್ತಿರ್ತೀರಿ ನೀವೆಲ್ಲ ಭಾಳ ನಾನಂಬ ಶಬ್ದನ ಜಾಸ್ತಿ ಬಳಸಬಾರ್ದು. ನಾವ್ ಶರಣರು ಜಾಸ್ತಿ ಅಲ್ಲ, ಬಳಸಲೇಬಾರ್ದು. ನಾನಿಲ್ಲದೆ ಇರುವುದೇ ತತ್ವ. ಅದನ್ನ ನಾವು ನನ್ನನ್ನು ಸಂಪೂರ್ಣವಾಗಿ ಕಳ್ಕೊಂಡು ಮುನ್ನಡಿ ಇಡೋದೈತಲ್ಲ, ಅದು ದೊಡ್ಡ ಕೆಲಸ ಅಂತ. ಅದಕ್ಕೆ ನಾವು ಅಣಿ ಆಗ್ಬೇಕಾಗಿದೆ. ಈ ಮಾರ್ಗ ನಾವು ಅನುಸರಿಸಿದ್ವಿ ಅಂದ್ರ ಆ ಜೀವ ಏನಪ್ಪ ಅಂದ್ರ ತನ್ನ ಆ ಆ ಲಿಂಗದ ಬೆಳಗು ತನ್ನ ಇಡೀ ತನುತ್ರಯಗಳಿಗೆ ಆವರಿಸಿಕೊಂಡೇನಪ್ಪ ಅಂದ್ರ ಆ ಮಹಾಸಂಘದ ಬೆಳಕೇನಪ್ಪ ಅಂತಂದ್ರ ಆ ಲಿಂಗದ ಬೆಳಕಂದ್ರ ನಾವೇನಂದ್ರ ಕಾಣಕ್ ಸಾಧ್ಯ ಆಗ್ತದೆ. ಅದಕ್ಕ ಈ ಮಾಯಾವರಣದ ಕತ್ತಲೆ ಐತಲ್ಲ, ಇದು ಈಗಾಗಲೇ ಹೇಳಿದ್ರು ಮಾಯಾ ಹೆಂಗ್ ಹೆಂಗಿರ್ತೈತೆ ಅಂತ ಹೇಳಿ. ಒಬ್ಬೊಬ್ರಿಗೆ ಒಂದೊಂದು ನಮೂನೆ ಕಾಣತ್ತೆ. ಜನತೆಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಈ ಮಾಯೆಯ ಅತಿಗಳ ಒಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮದ. ಆತ್ಮೆ ಬಿಟ್ಟದ್ದು ಕತ್ಲ ಆತ್ಮ ಇಟ್ಟಾನ, ಬೆಳಕು ಆತ್ಮ ಇಟ್ಟಾನ. ರಾತ್ರಿ ಆಗೈತಿಲ್ರಿ, ಕತ್ಲಾಗೈತಿಲ್ರಿ, ಬೆಳಕು ಇರ್ತೈತಿಲ್ರಿ, ಮತ್ತೆ ಇರ್ತೈತಿ. ಅವನಿಗೆ ಒಪ್ಸ್ಬೇಕು ನೀವು ಎಲ್ಲ. ನನ್ನ ಏನ್ ಕರ್ಮದಿಗಳದ ನೀನ್ ಪಾದಕ್ಕೆ ಹಾಕಿನಪ್ಪ, ಯಾಕಂದ್ರೆ ಆತ್ಮ ಬಿಟ್ಟನ. ಕೊಲವೇ ನಮ್ಮ ನವಖಂಡ ಪೃಥ್ವಿಯೊಳಗೆ ಎರಡಾಳಿನ ಭಾಷೆ ಹೇಳಿ ನೀ ಕೇಳಿರಣ್ಣ. ಗೆಲುವೆನೆಂಬ ಭಾಷೆ ಭಕ್ತನದು, ಕೊಲವೆನೆಂಬ ಭಾಷೆ ದೇವನದು. ಕೊಲ್ಲಕ್ಕೆ ಹುಟ್ಟಾನ. ಅಪ್ಪರು ಹೇಳಿದ್ರಲ್ಲ, ಅಕ್ಕ ಹೇಳಿದ ವಚನ, ಶಿವನ್ ನಂಬಾಡ್ರಿ ನೀವು, ಡಾಳಕನವನು ಬೋಳಕನಲ್ಲ. ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟು ನಮ್ಮ ಭಕ್ತಿನ ಮರಿಸಿಬಿಡ್ತಾನೆ, ನಮ್ಮನ್ನ ಕತ್ಲಕ್ಕಾಗ್ತಾನೆ, ಮತ್ತೆ ಹುಟ್ಟು ಸಾವಿಗೆ ನಾವು ಒಳಗಾಗ್ಬೇಕಾಗ್ತದೆ. ರುಟೀನೇ ಇದ್ದು ಬಿಡ್ತೀವಿ ನಾವಲ್ಲೇ. ಇನ್ ತಪ್ಸಬೇಕಂತಂದ್ರೆ ಬಿಡ್ಬಾರ್ದು. ನೀನೇ ಗತಿ, ನೀನೇ ಮತಿ, ಸರ್ವವೂ ನೀನೇ, ನಿನ್ ಬಿಟ್ಟು ನನಗೇನಿಲ್ಲ ಅನ್ನ ಭಾವದಲ್ಲಿ ಏನಪ್ಪ ಅಂದ್ರೆ ನಾವು ಮುಂದುವರಿಬೇಕಾಗ್ತೈತೆ. ಅನ್ಯ ಮಾರ್ಗ ಇಲ್ಲ ನಮ್ಗ. ಲಿಂಗದ ಮಾರ್ಗದಲ್ಲಿ ಆತನ ನಡೆ ನುಡಿ ಮತ್ತೆ ಇದು ಸೂರ್ಯ ಮಾತಾಡಿದ್ರಾಗಲ್ಲ, ನೆನ್ಪಿಟ್ಕೋಬೇಕು ನಾವೆಲ್ಲರೂ. ಮಾತಾಡಿದ್ರಾಗಲ್ಲ, ನೆನ್ಪಿಟ್ಕೊಳ್ರಿ. ಮಾತಾಡೋ ನಾವು ಭಾಳ ಶೃಂಗಾರವಾಗಿ ನೀವು ಅನ್ಬೋದು, ಏ ಭಾಳ ಚಲೋ ಮಾತಾಡಿದ್ನ ಅಲ್ಲ, ನನ್ನೊಳಗೆ ಏನೈತಿ ಪರೀಕ್ಷೆ ಮಾಡ್ಬೇಕಾಗ್ತದೆ. ನನ್ನನ್ನು ನಾನು ಪ್ರಶ್ನೆ ಮಾಡಿಕೋಬೇಕು. ನನ್ನ ನಡೆ ನುಡಿ ಭಾವ ತನುಮನ ಭಾವಗಳಲ್ಲಿ ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಹೆಂಗೈತಿ, ಕರುಣ ವಿನಯ ಸಮತೆ, ಅವನ್ನೆಲ್ಲ ಸುಮ್ಮನೆ ಬಾಯಿಲಂದ್ರಾಗಲ್ಲ. ಅದು ನನ್ನ ಅಂತರಂಗದಲ್ಲಿ ಕುಂತು ಸದಾ ಲಿಂಗದ ಬೆಳಗು ನನ್ನೊಳಗಿದ್ದು ನೀನು ನೋಡಿದಾಗ ಅದೇ ಕಾಣಬೇಕು, ಇನ್ನೊಬ್ರು ನೋಡಿದಾಗ ಅದೇ ಕಾಣಬೇಕು. ನಡೆ ನುಡಿ ಭಾವ ಎಲ್ಲ ತಲೆ ಅದೇ ಇರಬೇಕು. ಹಂಗಿದ್ದಾಗ ಮಾತ್ರ ಇದು ಫಲಿತಾಂಶ ಕೊಡಕ್ ಸಾಧ್ಯ ನಮ್ಗ. ಇಲ್ಲಿದ್ರೆ ಮತ್ತೆ FAIL class fail ಆಗ್ಬಿಡ್ತು ನಾವು. ಮತ್ತೆ ಒಳ್ಳೆ ಬರ್ಬೇಕು, ಮತ್ತೆ ಹೋಗ್ಬೇಕು. ನೋಡಿ ಹೇಳಿದ್ರಲ್ಲ ಹೆಂಗೆ ಅಂತ ಹೇಳಿ, ಸ್ವಲ್ಪ ಜಾಗದಾಗ ಕುಂತು ಬಂದೀವಿ ನಾವು, ಮರ್ತೇ ಬಿಟ್ವಿ. ನೀವೆಲ್ಲ ಎತ್ತು ತಾಯಿಗಳು ನಮಗೆಲ್ಲ, ಅದ್ರ ಪರಿ ನಿಮಗೆ ಜಾಸ್ತಿ ಗೊತ್ತೈತೆ ನಮ್ಗಿಂತ. ಅದಕ್ಕೆ ಹೇಳ್ತೇನೆ ನಾನು, ಯಾಕಂದ್ರೆ ಅದನ್ನ ನಾವು ನೆನ್ಸ್ಕೋಬೇಕಂತ ಈ ಭೂಮಿ ಬಂದ್ಬಿಟ್ವಿ, ಅದನ್ನೆಲ್ಲ ಮರ್ತು ಬಿಟ್ಟಿವಿ ನಾವು. ಅದಕ್ಕಾಗಿ ಅದನ್ನೆಲ್ಲ ನೆನೆಸ್ಕೊಂಡು, ನನ್ನ ಹಿಂದಿನ ಪರಿಭಾವವನ್ನು ನೆನೆಸ್ಕೊಂಡು, ಮುಂದೆ ನಾನು ಏನಾಗಬೇಕು, ಎಲ್ಲಿಗೆ ಹೋಗ್ಬೇಕು, ಇವೆಲ್ಲ ಇಷ್ಟೇ. ಹೆಂಡತಿ ಮಕ್ಕಳು ಇವೆಲ್ಲ ಇರೋ ಆಸ್ತಿ ಅಂತಸ್ತು ಅನ್ನೋದು ಎಲ್ಲ ಅಷ್ಟೇ ಇವೆ. ಸುಮ್ಮನೆ ನಮ್ಮ ನಾನಿದ್ದ ಮನೆ ನನಗೆ ಅಹಂಕಾರ ತರಬಾರ್ದು, ನನ್ನ ವೆಹಿಕಲ್ ನನಗೆ ಅಹಂಕಾರ ತರಬಾರ್ದು, ನನಗಿರೋ ಆಸ್ತಿ ಅಹಂಕಾರ ತರಬಾರ್ದು. ಎಕ್ಸ್ಪೆಕ್ಟೇಷನ್ ತೆಗಿಬೇಕು ಮೊದಲೇ, ನಿರೀಕ್ಷೆಗಳು ಹೋಗ್ಬೇಕು ನಮ್ಮೊಳಗೆ. ನಾನು ಹಿಂಗೆ ಮಾತಾಡಿನಲ್ಲಪ್ಪ, ನನಗೇನು ಕೊಡಲ್ಲ, ಹಿಂಗೆ ಕಳಿಸ್ಬಿಟ್ರೆ ನನ್ನ ಭಾವ ಹೋಗ್ಬೇಕು. ಯಾವಾಗ ಭಾಳ ನೆನ್ಪಿಟ್ಕೋಬೇಕು ಇದನ್ನೆಲ್ಲ. ನಾವೆಲ್ಲರೂ ಭಾಳ ಜನ ಇದಕ್ಕೆ ನಿಂತ್ಕೊಂಡಿವಿ ನಾವೀಗ. ಅದಕ್ಕಾಗಿ ಇದೊಂದು ಲೆಫ್ಟ್ ಇಟ್ಟು ಪಂತ ಬೆಳಕೆತ್ತಿದ್ರಾಗ ಹಂಗ ಆಗ್ಬಾರ್ದು. ದಯವಿಟ್ಟು ಎಲ್ಲರೂ ಕೂಡ ಬಸವಣ್ಣನ ನಾವು ಸ್ವೀಕಾರ ಮಾಡಿವಿ. ಆ ಲಿಂಗದ ಬೆಳಗಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಕೈ ಹಿಡಿದು ಕೈ ಹಿಡಿದು ಆ ಶಿವನ ಒಂದು ನೆಲೆಯತ್ತ ಹೋಗೋಣ ಅಂತಕ್ಕಂಥ ನನ್ನ ಮತಿಗೆ ಒಳೆದ ನಾಲ್ಕು ನುಡಿಗಳನ್ನು ತಮ್ಮೆಲ್ಲರ ಜಂಗಮ ಪಾದಗಳಿಗೆ ಅರ್ಪಿಸಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಕ್ತಿ ಶರಣನ್ನು ಸಲ್ಲಿಸ್ತೇನೆ. ಶರಣು ಶರಣು.